karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಜಸ್ಟ್ ನಾವು ಒಂದು ಆಚರಣೆ ಅಂದ ತಕ್ಷಣ ಫೋಟೋ ಇಟ್ಬಿಟ್ಟು ಪೂಜೆ ಮಾಡಿ ಮಹರ್ಷಿ ವಾಲ್ಮೀಕಿ ಜಯಂತಿನ ಆಚರಣೆ ಮಾಡೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರು ಏನು ಸಾಧನೆ ಮಾಡಿರೋದು ಇಂಪಾರ್ಟೆಂಟು. ಏಕೆಂದರೆ ಅವರ ಮೂಲ ಹೆಸರು ಯಾವ್ದಾದ್ರು ಗೊತ್ತಾ? ಮಹರ್ಷಿ ವಾಲ್ಮೀಕಿಯವರ ಮೂಲ ಹೆಸರು ಏನಿತ್ತು? ರತ್ನಾಕರ ಅಂತ ಇತ್ತು. ಅದಕ್ಕೆ ರತ್ನಾಕರ ಅಂತ ಅಂತ ವ್ಯಕ್ತಿ ಅವ್ರ ಮೂಲ ಅವರು ಏನಾಗಿದ್ರು ಅಂದರೆ, ಅವರು ನಾನು ಓದ್ತಾ ಇದ್ದೆ ಅವ್ರ ಬಗ್ಗೆ. ಓದ್ಬೇಕಾದ್ರೆ ಅವರು ಮೂಲ ಆ ರಸ್ತೆಯಲ್ಲಿ ಹೋಗ್ಬರೋರ್ನ ಹೆದರ್ಸ್ಕೊಂಡು ಜೀವನ ಮಾಡ್ತಾ ಇದ್ರಂತ ಆ್ಯಕ್ಚುಲಿ ಅವರು. ಅವ್ರು ಆ ಥರ ಒಂದು ಜೀವನ ಇತ್ತಂತೆ ಅವ್ರಿಗೆ. ಆಮೇಲೆ ಏನಾಯಿತು, ನಾರದ ಮುನಿಗಳು ಸಿಗ್ತಾರೆ ಅವ್ರಿಗೆ ಒಂದ್ಸಲ. ನಾರದ ಮುನಿಗಳು ಸಿಕ್ಬಿಟ್ಟು ಅವ್ರು ಹೇಳ್ತಾರೆ, ರಾಮನ ಬಗ್ಗೆ ಸ್ವಲ್ಪ ಅವರು ಹೇಳ್ತಾ ಹೋಗ್ತಾರೆ. ರಾಮನ ಬಗ್ಗೆ ಹೇಳ್ತಾ ಹೋದಾಗ ಅವ್ರಿಗೆ ಕರುಣೆ ಬರುತ್ತೆ, ಮತ್ತೆ ಪ್ರೀತಿ ಇರಬೇಕು ಮನುಷ್ಯರಲ್ಲಿ, ಆ ಥರ ಎಲ್ಲ ಅದು ಸೃಷ್ಟಿ ಮಾ ಆಗುತ್ತೆ ಅವ್ರ ಮನಸ್ಸಲ್ಲಿ. ಅದಾದ್ಮೇಲೆ ಅವರು ಎಲ್ಲ ಅವ್ರು ಹೇಳೋದು ನಾರದ ಮುನಿಗಳು ಹೇಳೋದನ್ನೆಲ್ಲ ಕಲ್ತ್ಕೊಂಡು ಅರ್ಥ ಮಾಡಿಕೊಂಡು ಪಶ್ಚಾತ್ತಾಪ ಶುರುವಾಗುತ್ತೆ. ನನ್ನ ಜೀವನದಲ್ಲಿ ಇಷ್ಟೆಲ್ಲ ನಾನು ಕೆಟ್ಟದ್ದು ಮಾಡಿದ್ನಲ್ಲ, ಜನರಿಗೆ ತೊಂದರೆ ಮಾಡಿದ್ನಲ್ಲ ಅಂತ ಪಶ್ಚಾತ್ತಾಪ ಮಾಡ್ತಾ ಹೋಗ್ತಾರೆ. ಅದಾದ್ಮೇಲೆ ಅವರು ನಮ್ಮ ರಾಮಾಯಣ ಬರೀತಾರೆ. ರಾಮಾಯಣ ಇವತ್ತು ಕೂಡ ನಾವೆಲ್ಲರೂ ಮನೇಲಿ ಅದನ್ನ ಇಟ್ಟು ಪೂಜೆ ಮಾಡ್ತೀವಿ ಅಂತ ಅಂದ್ರೆ ಇಂಥ ಮಹಾನ್ ವ್ಯಕ್ತಿ ಬರೆದಂತಹ ಗ್ರಂಥ ಅದು. ಇವತ್ತಿನ ದಿನಕ್ಕಲ್ಲ, ನಿಮ್ಗೆ ಎಷ್ಟೇ ವರ್ಷ ಆದ್ರೂ ಕೂಡ ರಾಮಾಯಣ ಮಹಾಭಾರತ ಎರಡು ಮಹಾಕಾವ್ಯಗಳು ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ವಿಶೇಷವಾಗಿ ಹಿಂದೂ ನಮ್ಮ ಸಮುದಾಯ ಏನಿದೆ ಅವರ ಮಹರ್ಷಿ ವಾಲ್ಮೀಕಿಯವ್ರನ್ನ ಸಂಸ್ಕೃತದ ಮೊಟ್ಟಮೊದಲ ಕವಿ ಅಂತ ಕೂಡ ಹೇಳ್ತೀವಿ ನಿಜವಾಗ್ಲೂ. ಇವರೊಂದು ಬುನಾದಿ ಹಾಕೊಟ್ರು, ಸಂಸ್ಕೃತದಲ್ಲಿ ಒಂದು ಮಹಾಕಾವ್ಯಗಳು ಹೆಂಗ್ ಬರೀಬೇಕು ಅಂತ ಬುನಾದಿ ಹಾಕೊಟ್ರು. ಇವ್ರು ಏನಕ್ಕೆ ನಮಗೆ ಮಾದರಿ ಆಗ್ತಾರೆ ಅಂತ ಅಂದ್ರೆ, ಮಹರ್ಷಿ ವಾಲ್ಮೀಕಿಗಳು ಎಂಥ ಕಟುಕ ಮನಸ್ಸಿರೋನು ಕೂಡ, ಎಂಥ ಕೆಟ್ಟ ಮನಸ್ಥಿತಿ ಇರೋನು ಕೂಡ ಹೆಂಗೆ ಚೇಂಜ್ ಆಗ್ಬೋದು ಅನ್ನೋದಕ್ಕೆ ಉದಾಹರಣೆ ಇವರೇ. ನಾವ್ ಹೇಳ್ತೀವಿ, ಎಷ್ಟೋ ಜನ ಕುಡುಕರಿರ್ತಾರೆ, ಕುಡಿಯೋದು ನಿಲ್ಸಪ್ಪ ಅಂತ ಅಂದ್ರೆ, ಏ ಆಗಲ್ಲ ಸ್ವಾಮಿ, ಚಿಕ್ಕದಾಗಿ ಬಂದ್ಬಿಟ್ಟಿದೆ, ಹೋಗಲ್ಲ, ಅದನ್ನ ಸತ್ತಾಗ್ಲೇ ಹೋದ್ರು ಹೋಗೋದು ಅಂತ ಹೇಳ್ತಾರೆ. ಅದು ಇಂಥ ವ್ಯಕ್ತಿನ ಅದು ಅವತ್ತಿನ ಕಾಲದಲ್ಲಿ, ಇವಾಗೆಲ್ಲ ಬಿಡಿ ಯೂಟ್ಯೂಬಲ್ಲಿ ಇದೆ, ಹೆಂಗೆ ಕುಡ್ತಾ ಬಿಡೋದು, ಹೆಂಗೆ ಸಿಗರೇಟ್ ಬಿಡೋದು ಅಂತ ತುಂಬಾ ನಮಗೆ ಗೊತ್ತು ಟೆಕ್ನಿಕ್ಸು. ಅದು ಹಿಂದೆ ಏನೂ ಇರಲಿಲ್ಲ ಅವಾಗ, ಮೊಬೈಲು ದೂರವಾಣಿ ಏನೂ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾರದ ಮುನಿಗಳು ಹೇಳಿದಂಥ ವಾಕ್ಯಗಳನ್ನ ಅರ್ಥ ಮಾಡ್ಕೊಂಡು ರಾಮನ ಬಗ್ಗೆ ಪ್ರೀತಿ ಉಕ್ಕಿಯವರಿಗೆ ಅವ್ರ ಬಗ್ಗೆ ಒಂದು ರಾಮಾಯಣನ ಬರೀತಾರೆ. ಇದು ಮಾಡ್ಕೊಂಡು ಅವರೇ ಅವತ್ತಿನ ಕಾಲದಲ್ಲಿ ಬದಲಾವಣೆ ಆಗಿದ್ದಾರೆ ಅಂತ ಅಂದ್ರೆ ನಾವು ಆರಾಮ ಬದಲಾವಣೆ ಆಗ್ಬೋದು. ಇವ್ರನ್ನ ಅಟ್ಲೀಸ್ಟ್ ನಾವೇನು ಒಂದು ಫೋಟೋ ಇಟ್ಕೊಂಡ್ರೆ ಅಟ್ಲೀಸ್ಟ್ ಅವ್ರು ಏನು ಹೇಳಿದ್ರು, ಅವ್ರ ಸಿದ್ಧಾಂತಗಳೇನು ಅಂತ ಒಂದೋ ಎರಡೋ ನಾವು ಪರಿಪಾಲನೆ ಮಾಡ್ಕೊಂಡ್ರೆ ನಮ್ಮ ಕೆಟ್ಟ ಮನಸ್ಥಿತಿ ಏನಿದೆ, ಕೊಳಕು ಮನಸ್ಸೇನಿದೆ, ಅದನ್ನ ಪರಿಪೂರ್ಣ ಮಾಡ್ಕೊಳ್ಳೋಕೆ, ಪರಿಶುದ್ಧ ಮಾಡ್ಕೊಳ್ಳೋದಕ್ಕೆ ಮಾದರಿ ವ್ಯಕ್ತಿ ಅಂತ ನಾ ಹೇಳ್ಬೋದು. ಹಾಗಾಗಿ ಇವ್ರು ಕಂಡ್ರೆ ನಂಗೆ ಬಹಳ ಒಂಥರ ವಿಶೇಷ ಗೌರವ. ಮಹರ್ಷಿ ವಾಲ್ಮೀಕಿನ ಹೆಸರೇ ಚೆನ್ನಾಗಿದೆ ಒಂಥರ. ರತ್ನಾಕರ ಅನ್ನೋದು ಒಂದು ಪದ ಆದ್ರೆ ನನಗೆ ಇನ್ನೊಂದು ಮಹರ್ಷಿ ವಾಲ್ಮೀಕಿ ಅಂತ ಕೇಳೋದಕ್ಕೆ ಒಂಥರ ಪದ. ಅದು ಯಾವುದೇ ಜಾತಿ ಸಮುದಾಯ ಅದು ಇಂಪಾರ್ಟೆಂಟ್ ಆಗಲ್ಲ, ಆ ವ್ಯಕ್ತಿ ಏನ್ ಕೆಲಸ ಮಾಡ್ದ ಅನ್ನೋದು ಇಂಪಾರ್ಟೆಂಟ್. ಯಾವುದೇ ಜಾತಿಗಳೆಲ್ಲ ಬರೋದು, ನಮ್ಮ ಸಂಪ್ರದಾಯಗಳೆಲ್ಲ ಬರೋದು ಅವ್ನು ಮಾಡೋ ಸಂಸ್ಕಾರದಿಂದ ಬರುತ್ತೆ ಹೊರತು ಹುಟ್ಟಿನಿಂದ ಯಾವುದೇ ಜಾತಿ ಬರೋದಿಲ್ಲ. ನಾವು ಮಾಡ್ಕೊಂಡಿರೋದು ಅದನ್ನ. ಇಂಥ ರೊಟ್ಟೆ ಹುಟ್ಬಿಟ್ರೆ ಇಂಥ ಜನ್ಮ ಜಾತಿಯವನು, ಅದೆಲ್ಲ ನಮ್ಮ ತಪ್ಪು ಕಲ್ಪನೆ. ನನಗೆ ಬೇಕಾಗಿರೋದು ಆ ಮನುಷ್ಯ ಹೆಂಗ್ ಜೀವನ ಮಾಡ್ತಾನೆ, ಅವನ ಸಂಸ್ಕಾರ ಹೆಂಗಿದೆ, ಅವನ ಮನಸ್ಥಿತಿ ಎಷ್ಟಿದೆ, ಹೆಂಗಿದೆ, ಅವನ ಮನಸ್ಸು ಎಷ್ಟು ಪರಿಶುದ್ಧವಾಗಿದೆ, ಇದ್ರ ಮೇಲೆ ಅವನ ವ್ಯಕ್ತಿತ್ವ ರೂಪುಗೊಳ್ಳುತ್ತೆ ಹೊರತು, ಅವನಿಗೆ ಗೌರವ ಹೆಚ್ಚುತ್ತೆ ಹೊರತು ಯಾವುದೇ ಜಾತಿಯಿಂದ ಆಗಿರ್ಬೋದು, ಯಾವುದೇ ಸಮುದಾಯದಿಂದ ಹುಟ್ಟಿದಕ್ಕೆ ಅವನಿಗೆ ಗೌರವ ಹೆಚ್ಚಾಗೋದಿಲ್ಲ. ದಯವಿಟ್ಟು ಎಲ್ಲರೂ ಕೂಡ ಮಹರ್ಷಿ ವಾಲ್ಮೀಕಿನ ಅವರ ದೇವ್ ಕೇವಲ ಒಂದು ಫೋಟೋ ಇಟ್ಟು ಪೂಜೆ ಮಾಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರು ಏನು ಸಾಧನೆ ಮಾಡಿದ್ರು, ಏನನ್ನ ನಾವು ಅಳವಡಿಸ್ಕೊಂಡ್ರೆ ಜೀವನದಲ್ಲಿ ನಾವು ಎಷ್ಟು ಮಟ್ಟಿಗೆ ಬದಲಾವಣೆ ಆಗ್ಬೋದು ಅನ್ನೋ ಮನಸ್ಸಲ್ಲಿ ಇಟ್ಕೊಳ್ಳಿ. ಎರಡನೇದಾಗಿ ನಮ್ಮ ಹಿಂದೂ ಸಮುದಾಯಕ್ಕೆ, ಹಿಂದೂ ಧರ್ಮಕ್ಕೆ ಒಂದು ಮೂಲಭೂತ ಗ್ರಂಥ ಮಹಾಕಾವ್ಯವನ್ನು ಕೊಟ್ಟಂತಹ ವ್ಯಕ್ತಿಗೆ ಯಾವಾಗಲೂ ನಾವು ಚಿರಋಣಿಯಾಗಿರ್ಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.